Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಸೋದರಿ ಆಗಿರ್ತಕ್ಕಂಥ ಗೀತಾ ಅವ್ರ ಪರವಾಗಿ ನಾವು ಮತಯಾಚನೆ ಮಾಡ್ಲಿಕ್ಕೆ ಬಂದಿದ್ದೇವೆ. ಅದರ ಜೊತೆಗೆ ನಾನು ಭಾಳಷ್ಟು ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿದ್ದೇನೆ. ಮೊದಲನೇ ಹಂತದ ಚುನಾವಣೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ಗೆ ಬಹುತೇಕ ನನ್ನ ಪ್ರಕಾರ ಸುಮಾರು ಒಂಬತ್ತರಿಂದ ಹತ್ತು ಸೀಟ್ ಗೆಲ್ತಕ್ಕಂಥ ಸಾಧ್ಯತೆಗಳನ್ನ ನನ್ನ ಮಾಹಿತಿ ಇರ್ತಕ್ಕಂಥದ್ದು. ಅದರ ಜೊತೆಗೆ ಎರಡನೇ ಹಂತದಲ್ಲಿ ಇನ್ನೂ ನಮಗೆ ಜಾಸ್ತಿ ಸೀಟ್ ಗೆಲ್ಲಲಿಕ್ಕೆ ಒಂದು ವಾತಾವರಣ ಸೃಷ್ಟಿಯಾಗಿದೆ. ವಾತಾವರಣ ಸೃಷ್ಟಿಯಾಗಲಿಕ್ಕೆ ಎರಡು ಕಾರಣಗಳು. ಒಂದು, ನಮ್ಮ ಸರ್ಕಾರದ ಗ್ಯಾರಂಟಿ ಕಾರ್ಯಕ್ರಮಗಳು. ಎರಡು, ನರೇಂದ್ರ ಮೋದಿಯ ಸಾಹೇಬರ ಸುಳ್ಳುಗಳು. ಬಹುಶಃ ಇಡೀ ಪ್ರಪಂಚದಲ್ಲಿ ಇಷ್ಟು ಸುಳ್ಳು ಹೇಳಿರ್ತಕ್ಕಂಥ ಪ್ರಧಾನಮಂತ್ರಿ ಯಾರೇ ಇದ್ದರೆ ಅದು ಹೆಮ್ಮೆಯಿಂದ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅಂತ ಈ ಸಂದರ್ಭ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಕಳೆದ ಭಾರತ ದೇಶದ ಇತಿಹಾಸದಲ್ಲಿ ಹದಿನಾಲ್ಕು ಪ್ರಧಾನಮಂತ್ರಿಗಳು ಈ ದೇಶವನ್ನು ಆಳಿದ್ದಾರೆ. ಆದರೆ ಇಷ್ಟು ಪ್ರತಿ ಸರಿಗೂ ಸುಳ್ಳು ಹೇಳ್ತಕ್ಕಂಥ ಪ್ರಧಾನಮಂತ್ರಿ ಮೊದಲನೇ ಬಾರಿ ಆಗಿದ್ದಾರೆ. ಹಂಗಾಗಿ ಅವ್ರ ಸುಳ್ಳು ಅವ್ರ ಸುಳ್ಳುಗಳೇ ನಮಗೆ ಇವತ್ತು ಗೆಲುವಿಗೆ ಕಾರಣ ಆಗುತ್ತಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಮೋದಿ ಸಾಹೇಬರು ಈ ಕಳೆದ ಈ ಒಂದು ತಿಂಗಳಿಂದ ಭಾಷಣ ನೋಡಿ ಹಿಂದೂ ಮುಸ್ಲಿಂ ಪರ ಹಿಂದೂ ಮುಸ್ಲಿಂ ಪರನೇ ಮಾತನಾಡ್ತಿದ್ದಾರೆ. ನನಗೆ ಒಂದು ತಮ್ಮ ಮಾಧ್ಯಮ ಮುಖಾಂತರ ಇಡೀ ಭಾರತ ದೇಶದ ಹಿಂದೂ ಸಮಾಜದವರು ಯಾರು ಮೋದಿ ಸಾಹೇಬ್ರಿಗೆ ಓಟ್ ಹಾಕ್ಬಾರ್ದು. ಯಾಕೆ ಹೇಳ್ತಾ ಇದ್ದೀನಿ ಮಾತಂತಂದ್ರೆ, ಇವರೇ ಹೇಳ್ತಿದ್ದಾರೆ ಹಿಂದೂ ಖತರೆ ಮೇ ಹೇ, ಹಿಂದೂ ಖತರೆ ಮೇ ಹೇ. ಜಬ್ ಆಪ್ ದಸ್ ಸಾಲ್ ಸರ್ಕಾರ ಚಲಾ ರೇ ಹೋ, ನೀವೇ ಹತ್ತು ವರ್ಷ ಅಧಿಕಾರದಲ್ಲಿದ್ದೀರಿ, ನೀವಿದ್ರ ನೀವೇ ಇದ್ದು ಹಿಂದೂ ಖತರೆನಾಗಿದ್ದಾರೆ, ನಿಮ್ಲಿಂದನೇ ಹಿಂದೂಗಳಿಗೆ ತೊಂದರೆ ಆಗತ್ತಂತ ಹೇಳ್ತಿದ್ರೆ ಏನು ನೈತಿಕತೆ ಇದೆ ಮತ್ತೆ? When you are a prime minister of this country and every day you come on to the stage, every day Hindu ಬಗ್ಗೆ ಮುಸ್ಲಿಂ ಬಗ್ಗೆ ಈಗಿರ್ತಕ್ಕಂಥ ನರೇಶನ್ ಏನಿದೆ ಹೇಳ್ರಿ ನರೇಂದ್ರ ಮೋದಿ ಸಾಹೇಬ್ರದ್ದು. ಹತ್ತು ವರ್ಷ ಅವಧಿಯಲ್ಲಿ he is not coming on to the stage and telling ನಾನು ಈ ಕಾರ್ಯಕ್ರಮಗಳು ಮಾಡಿದ್ದೀನಿ, ಈ ಕಾರ್ಯಕ್ರಮಕ್ಕೆ ನನಗೆ ಓಟ್ ಹಾಕಿ ಅಂತ ಹೇಳ್ತಾ ಇಲ್ಲ. ಅವ್ರು ಮಾತನಾಡ್ತಕ್ಕಂಥ ಭಾಷಣಗಳು ಪಾಕಿಸ್ತಾನ, ತಾಲಿಬಾನ, ಮುಸ್ಲ್ಮಾನ, ರಾಮ ಮಂದಿರ, ಯಾವುದು ಇಶ್ಯೂ ಬೇಸ್ ಎಲೆಕ್ಷನ್ಸ್ ಇಲ್ಲ. ಈ ನಿನ್ನೆ ಕೂಡ ಅವ್ರು ಭಾಳಷ್ಟು ಜಾಗದಲ್ಲಿ ಭಾಷಣ ಮಾಡಿದ್ದಾರೆ. ಅವ್ರು ಮಾತನಾಡ್ತಕ್ಕಂಥ ಮಾತಂತ ಅವ್ರು ನೋಡಿ. ಅದಕ್ಕೆ ನಿಮ್ಮ ಕಾಲದಲ್ಲೇ ಎಪ್ಪತ್ತು ವರ್ಷದ ಇತಿಹಾಸದಲ್ಲಿ ಕಾಂಗ್ರೆಸ್ ಆಗಿರಲಿ ಬೇರೆ ಪಕ್ಷಗಳು ಆಳಿದ್ದಾವೆ, ಯಾವತ್ತೂ ಹಿಂದೂ ಹಿಂದೂಸ್ತಾನದಲ್ಲಿ ಹಿಂದೂಗಳಿಗೆ ತೊಂದರೆ ಇರಲಿಲ್ಲ. ನಿಮ್ಮ ಹತ್ತು ವರ್ಷ ಆಡಳಿತದಲ್ಲಿ ಇವ್ರು ಹೇಳ್ತಾ ಇದ್ದಾರೆ ಹಿಂದೂ ಖತ್ರೆ ಮೆಹೆ, ಹಿಂದೂ ಖತ್ರೆ ಮೆಹೆ. ಎಲ್ಲರಿಗಿಂತ ಹೆಚ್ಚಾಗಿ ಈ ತಾಳಿ ಬಗ್ಗೆ ಮಾಂಗಲ್ಯ ಬಗ್ಗೆ ಮಾತನಾಡ್ತಾರೆ ಪ್ರಧಾನಮಂತ್ರಿಯವರು. ಈ ಲೆವೆಲ್ಗೆ ಬರಬೇಕಾ? ಬಿಜೆಪಿ ಮುಖಂಡರು ಕೂಡ ನಾನು ಮನವಿ ಮಾಡ್ಕೊಳ್ತೇನೆ, ಈ ಥರದ ಪ್ರಧಾನಮಂತ್ರಿ ನಿಮಗೂ ಬೇಕಾ? ಯಾವ ಪ್ರಧಾನಮಂತ್ರಿ ಹತ್ತು ವರ್ಷ ಅವಧಿಯ ಈ ದೇಶವನ್ನು ಆಳಿದಂಥ ಪ್ರಧಾನಮಂತ್ರಿ ತಾಳಿ ಬಗ್ಗೆ ಮಾತನಾಡ್ತಕ್ಕಂಥದ್ದು ಇದಕ್ಕೆ ಒಳ್ಳೇದಿದೆಯಾ ಅಂತ ಅವರಿಗೆ ನಾನು ಪ್ರಶ್ನೆ ಮಾಡ್ಲಿಕ್ಕೆ ಇಚ್ಛೆ ಬಯಸ್ತೇನೆ. ಹೇಳ್ಬಿಡ್ಬೋದು, ಯಾಕಂದ್ರೆ ಟಿವಿಯಾಗ ಅವರೇ ತೋರಿಸ್ಕೊಳ್ತಾರಲ್ಲ. I am still making a challenge. If Narendra Modi ಸಾಹೇಬ್ರು ನೀವು ಅಷ್ಟು ಕ್ಲೇವರ್ ಇದ್ರೆ, ಅಷ್ಟು ಬುದ್ಧಿವಂತರಿದ್ರೆ ಮೀಡಿಯಾ ಹತ್ರ ಬಂದು ಮಾತಾಡ್ರ, ಡಿಬೇಟ್ ಮಾಡ್ರಲ್ಲ. Why are you not picking questions from media? Manmohan Singh ಸಾಹೇಬರು ಅವರ ಹತ್ತು ವರ್ಷ ಅವಧಿಯಲ್ಲಿ ನೂರ ಹದಿನೇಳು ಪ್ರೆಸ್ ಮೀಟ್ ಮಾಡಿದ್ದಾರೆ. Hundred and seventeen press meets has done. Why our Mister Modi Saheb is not ready to make one press meet? ಗೊತ್ತಾಗ್ಲಿಲ್ಲ ಎಷ್ಟು ಇಂಟೆಲಿಜೆಂಟ್ ಇದ್ದಾರೆ ಗೊತ್ತಾಗುತ್ತೆ.
ದೇಶ ಉದ್ಧಾರ ಆಗ್ಬಿಟ್ಟಿದೆ, ಬಡತನ ನಿರ್ಮೂಲನೆ ಆಗಿದೆ, ನೀವ್ಯಾಕೆ ಪ್ರಧಾನಮಂತ್ರಿ ಆಗ್ಬೇಕು? Why you have to become? You should take retirement. No company ದೇಶ ಉದ್ಧಾರ ಆಗ್ಬಿಟ್ಟಿದೆ, we have become fifth powerful country, third powerful country ನೀವೇ ಹೇಳ್ತೀರಿ, ಬಡತನ ನಿರ್ಮೂಲನೆ ಆಗ್ಬಿಟ್ಟಿದೆ, ಮತ್ತೆ ಇಷ್ಟೆಲ್ಲ ಯಾಕೆ ಪಬ್ಲಿಸಿಟಿ ಬೇಕು ನಿಮಗೆ? ಒಂದೇ ಒಂದ್ಸಲಿ ಬಂದು ಟಿ ವಿ ಮುಖಾಂತರ ಮೇರೆ ಪ್ಯಾರೆ ದೇಶವಾಸಿಯೋ ಮೈನೆ ಇತ್ನಾ ಕಾಮ್ ಕಿಯಾ ಹೂಂ, ಆಪ್ ಮುಜೆ ವೋಟ್ they ದೋ. ಎಲ್ಲ ಕಡೆ ಬಂದು ಎಲ್ಲಿ ಅನುಕೂಲ ಆಗುತ್ತೆ, ಎಲ್ಲಿ ಸ್ಟೇಟ್ಗಳು ಯಾರಿಗೆ ಅನುಕೂಲ ಆಗೋದಲ್ಲ ಅಲ್ಲಿ ಒಂದೇ ಒಂದೇ ಒನ್ ಫೇಸ್ನಲ್ಲಿ ಎಲೆಕ್ಷನ್ ಆಗ್ಬಿಡುತ್ತೆ. ಎಲ್ಲಿ ಅವ್ರಿಗೆ ಜಾಸ್ತಿ ಭಾಷಣ ಬೇಕು ಅಲ್ಲಿ ಏಳೆಂಟು ಏಳೆಂಟು ಫೇಸಸ್ನಾಗ ತಗೊಳೋದು. ಇದಲ್ಲಿ ಏನು ಟ್ರಿಕ್ ಗೊತ್ತಾಗಲ್ವ ಇದು? What is he wants to prove himself? Basically he wants to be popular. ಅಂದ್ರೆ ಬಿಜೆಪಿ ಯಾರು ಇಲ್ವಾ ವೋಟ್ ಕೇಳಕ್ಕೆ? ಅಡ್ರೆಸ್ ಮಾಡ್ತಕ್ಕಂಥ ಪ್ರತಿ ನೀವು ಯಾವುದೇ ಒಂದು ವಿಷಯವನ್ನ ತಗೊಂಡು ಅದ್ರ ಬಗ್ಗೆ ನಾವು ಡಿಬೇಟ್ ಮಾಡೋಣ. ಇವತ್ತು ಜಿ ಡಿ ಪಿ ಬಗ್ಗೆ ಮಾತನಾಡ್ತಾರೆ ಮೋದಿ ಸಾಹೇಬರು, ಈ ದೇಶದ ಸಾಲ ಬಗ್ಗೆ ಮಾತನಾಡ್ತಾರಾ? ಎದ್ರ ಬಗ್ಗೆ ಮಾತನಾಡ್ತಾರೆ ಹೇಳ್ರಿ? ಇನ್ಫ್ಲೇಷನ್ ಬಗ್ಗೆ ಮಾತನಾಡ್ತಾರಾ? ಅಥವಾ ಸರೌಂಡಿಂಗ್ ನೇಷನ್ಸ್ ಬಗ್ಗೆ ನಮ್ದು ಹೆಂಗಿದೆ ಟೈಸ್? ಅದ್ ನೇಪಾಲ್ ನೈಂಟಿ ನೈನ್ ಪರ್ಸೆಂಟ್ ಹಿಂದೂ ರಾಷ್ಟ್ರ, ಯಾಕೆ ಹೋಗ್ತಲ್ಲ ಅಲ್ಲಿಗೆ? ಯಾಕೆ ಹೋಗಕ್ಕಾಗವಲ್ಲ ನಿಮಗೆ? ಎದಕ್ಕೆ? What is the reason? ಅದ್ರ ಬಗ್ಗೆ ಮಾತನಾಡ್ಬೇಕಲ್ವಾ? ಸೊ ಇದು ಈ ಥರ ಚರ್ಚೆಗಳು ಆಗೋದಿಲ್ಲ. ಚರ್ಚೆಗಳು ಆಗ್ತಕ್ಕಂಥದ್ದು controversy. If he has to win this election without controversy, ಅವ್ರಿಗೆ ಸಾಧ್ಯನೇ ಇಲ್ಲ. ಅದಕ್ಕೆ ದಿನಾ ಬೆಳಿಗ್ಗೆ ಎದ್ರೆ ಅವೇ ಮುಸಲ್ಮಾನ, ಪಾಕಿಸ್ತಾನ, ಶ್ರೀರಾಮ ಇವು ಬಿಟ್ರೆ ಇನ್ನು ಏನು ಹೇಳೋಕೆ ಅವ್ರ ಹತ್ರ ಉಳಿದಿಲ್ಲ. This only at last ten years of Modi success ಏನಂತಂದ್ರೆ ಇದ್ರ ಬಗ್ಗೆನೇ ಭಾಷಣ ಕೇಳ್ಬೇಕು ನಾವು. ಹತ್ತು ವರ್ಷದ ಮೋದಿ ಸಾಹೇಬರ ಸಕ್ಸಸ್ ಬರೀ ಇವೇ ಭಾಷಣ ಕೇಳಂತದ್ ಬಿಟ್ರೆ ಇನ್ನೇನು ಉಳಿದಿಲ್ಲ. ಎಲೆಕ್ಷನ್ಗೆ ಮೂವತ್ತು ಸಲ ಬಂದು ಹೋಗಿದ್ದಾರೆ. ಕಳೆದ ಹತ್ತು ವರ್ಷದಿಂದ ಎಷ್ಟು ಅಸೆಂಬ್ಲಿ ಎಲೆಕ್ಷನ್ಗಳಾಗಿದೆ ಚೆಕ್ ಮಾಡಿ. ಇವರೊಬ್ಬನೇ ಇರೋದು ಪ್ರಚಾರಕ್ಕೆ. ಮೋದಿ ಬಿಟ್ರೆ ಈ ದೇಶದಾಗ ಯಾರು ಓಟ್ ಕೇಳಕ್ ಬರಬಾರ್ದ ಬಿಜೆಪಿಯಲ್ಲಿ? ಮೋದಿ ಬಿಟ್ರೆ ಈ ದೇಶದಲ್ಲಿ ಮೋದಿ ಸಾಹೇಬ್ರು ಬಿಟ್ರೆ ಯಾರು ಬರಬಾರ್ದ ಬಿಜೆಪಿ ಯಾರು ಓಟ್ ಕೇಳಕ್ಕೆ? ಬೇರೆ ಯಾರಿಲ್ಲ ಇಲ್ಲ ಬಿಜೆಪಿಯಲ್ಲಿ. ಹೆಸರು ಯಾರು? ವಾಜಪೇಯಿ ಸಾಹೇಬ್ರ ಹೆಸರು ಬೇಡ, ಅಡ್ವಾಣಿ ಅವ್ರದ್ದು ಹೆಸರು ಬೇಡ. ಸ್ಟ್ರಾಟಜಿ ಇದೆ sir. They want to build a brand. ದೇಶಕ್ಕಿಂತ ದೊಡ್ಡ ಬ್ರ್ಯಾಂಡ್ ಕಟ್ಟೋದು ಮೋದಿ ಸಾಹೇಬ್ರದೀಗ. That's what the interest of B J P is, nothing else. ಈಗ ರಾಹುಲ್ ಗಾಂಧಿ ಮಾತನಾಡಿದ್ನ ಏನ್ ತೋರಿಸ್ತಾರೆ ಹೇಳ್ರಿ? ಸಬ್ಜೆಕ್ಟಿವ್ ಆಗಿ ತೋರಿಸ್ತಾರೆ, ಅದನ್ನ ಉಲ್ಟಾ ತೋರಿಸ್ತಾರೆ ಅವರು, ಮೋದಿ ಅವರು. ರಾಹುಲ್ ಗಾಂಧಿ ಯಾವುದೋ ಒಂದು ಮಾತಾಡ್ತಕ್ಕಂಥದ್ದನ್ನ ಎಡಿಟ್ ಮಾಡೋದು, ಅವ್ರಿಗೆ ಎಷ್ಟು ಬೇಕು ಅಷ್ಟು ಹೇಳೋದು. ಮನಮೋಹನ್ ಸಿಂಗ್ ಯಾರೋ ಮಾತನಾಡಿರ್ತಕ್ಕಂಥ ಹತ್ತು ವರ್ಷದ ಹಿಂದೆ ಒಂದು ಸ್ಟೇಟ್ಮೆಂಟ್ ತಗೊಳೋದು, ಇವತ್ತು ಮಾತನಾಡೋದು. N C R B report ಬಗ್ಗೆ ಮಾತನಾಡೋಣ. ಹದಿಮೂರು ಲಕ್ಷದ ಹದಿಮೂರು ಸಾವಿರ ಹೆಣ್ಮಕ್ಳು ಕಾಣೆಯಾಗಿದ್ದಾರೆ. ಇದು ಒನ್ಲಿ ಒನ್ ಇಯರ್ ಡಾಟಾ ಹೇಳ್ತಿರೋದು ಮೇಡಮ್ ನಾನು ನಿಮಗೆ. Only one year data. N C R B report says thirteen lakh thirteen thousand women and girls are missing. ಇದ್ರ ಬಗ್ಗೆ ಮಾತನಾಡೋಣ. ಇದ್ರ ಬಗ್ಗೆ ಮಾತನಾಡೋಣ ಹೇಳ್ರಿ. ಈ ದೇಶ ಸಾಲ ಬಗ್ಗೆ ಮಾತನಾಡೋಣ. ಹತ್ತೊಂಬತ್ತು ನೂರ ನಲವತ್ತೇಳು ಇಸ್ವಿಲಿಂದ ಹದಿನಾಲ್ಕು ಪ್ರಧಾನಮಂತ್ರಿಗಳು, ಐವತ್ತೈದು ಲಕ್ಷ ಸಾಲ ಇತ್ತು. ಈ ಪುಣ್ಯಾತ್ಮರು ಬಂದ ಮೇಲೆ ಹತ್ತೇ ವರ್ಷದಲ್ಲಿ ನೂರ ಎಂಬತ್ಮೂರು ಲಕ್ಷ ಕೋಟಿ ಸಾಲ ಆಗಿತ್ತು. ಇದ್ರ ಬಗ್ಗೆ ಮಾತನಾಡೋಣ. ಐವತ್ತೆಂಟು ರೂಪಾಯಿ ಇರ್ತಕ್ಕಂಥ ಡಾಲರ್ ಎಂಬತ್ನಾಲ್ಕು ರೂಪಾಯಿ ಆಗಿತ್ತು. ಇದ್ರ ಬಗ್ಗೆ ಮಾತನಾಡೋಣ. ಹದಿನಾರು ಲಕ್ಷ ಕೋಟಿ ಸಾಲ ಉದ್ಯಮಿದಾರ ಸಾಲ ಮನ್ನಾ ಮಾಡಿದ್ರು. ಇದ್ರ ಬಗ್ಗೆ ಮಾತನಾಡೋಣ. ಇದ್ರ ಬಗ್ಗೆ what are the issues? ಓಲಿ ನಿರುದ್ಯೋಗಿಗಳಿಗೆ ಏನು ಕೆಲಸ ಕೊಡಿಸಿದ್ರಾ? ಏನದು ಹೇಳಿ ಎಲ್ಲ ಹೋಗಿದ್ರು. ಎವ್ರಿ ವೀಕ್ ಒನ್ ಯೂನಿವರ್ಸಿಟಿ ಆಗ್ತಂತ ಹೇಳೋದು ಅಮೆರಿಕಕ್ಕೆ ಹೋಗಿ. ಮೋದಿ ಸಾಹೇಬ್ರು ಹೇಳಿರ್ತಕ್ಕಂಥದ್ದು ದಿನಕ್ಕೊಂದು ಟಿಂಕ್ರಿಂಗ್, ಅಟಲ್ ಟಿಂಕ್ರಿಂಗ್ ಯೂನಿವರ್ಸಿಟಿ, ಒಂದು university, I I M, I I T. ನಾನು ಹೇಳಿದ್ದಲ್ಲ, ಮೋದಿ ಸಾಹೇಬ್ರು ಹೇಳಿರೋದು.
ನಾವು ಯಾವ್ದು ಹೇಳ್ತಾ ಇಲ್ಲ ಅದನ್ನ, ಅದು ಯಾವುದು ಡಿಮಾನಿಟೈಸೇಷನ್ ದೊಡ್ಡಷ್ಟು ಫ್ರಾಡ್ ಅದು. ಮೊನ್ನೆ Supreme Court has taken notice about it. Fifteen lakh fifteen fifty thousand crore notes, ಅದರಲ್ಲಿ ಮೂರು ಲಕ್ಷ ನೋಟು ಕೋಟ ಬ್ಲ್ಯಾಕ್ ಮನಿ ಅಂತ ಹೇಳಿದ್ರು. ಅದ್ರ ಬಗ್ಗೆ ಪತ್ತೆ ಹಚ್ಚಿದ್ರ? ಪುಲ್ವಾಮಾ ಬಗ್ಗೆ ಇವತ್ತು ಮಾತನಾಡ್ತಾರ? ಪುಲ್ವಾಮಾ ಬಗ್ಗೆ ಮಾತನಾಡ್ತಾರ? ಸೆವೆಂಟಿ ಫೈವ್ ವೆಹಿಕಲ್ಸ್ ಅದು ಹೋಗ್ಬಾರ್ದು ರೋಡ್ನಲ್ಲಿ ಅಂತ ಹೇಳಿ ಅಲ್ಲಿರ್ತಕ್ಕಂಥ ಮಲಿಕ್ರವರು ಬರ್ದಾರ ಲೆಟ್ರು, ನಮಗೆ ಗವರ್ನರ್ ಲೆಟ್ರ್ ಬರೆದ್ರು ಸೇಯಿಂಗ್ that ನಮಗೆ ಇದು ಬೇಡ ಬೈ ರೋಡ್ ಹೋಗೋದಂತ ಹೇಳಿ. ಆಮೇಲೆ ಎಲ್ಲೇ ಓಪನಿಂಗ್ ಇದ್ದಾಗ, ಯಾವುದೇ ಒಂದು ಓಪನಿಂಗ್ ಇದ್ದಾಗ ಬ್ಯಾರಿಕೇಡ್ ಹಾಕ್ತಾರೆ. ಯಾವುದೇ ಓಪನಿಂಗ್ ಬಂದಾಗ ಬ್ಯಾರಿಕೇಡ್ ಹಾಕ್ಲೇಬೇಕು. ಆ ವ್ಯಾನ್ ಹೆಂಗ್ ಹೋಗಿ ಹೊಡಿತದಕ್ಕೆ? ಆಮೇಲೆ ಆ ಬಸ್ ಹಿಂಗೆ ಬರುತ್ತಂತ ಈ ವ್ಯಾನಿಗೆ ಹೆಂಗ್ ಗುರ್ತು? ಮೂರು ಮುನ್ನೂರು K G R D X ಹೆಂಗ್ ಬಂತು? ಆರ್ ಡಿ ಎಕ್ಸ್ ಬಂತು, ಇದಾಯ್ತು. ಪುಲ್ವಾಮಾ ಅಟ್ಯಾಕ್ ಮಾಡ್ತಾರೆ. ಅವಾಗ ಯಾರು ಅಮಿತ್ ಶಾ, ಈ ಈ ಸಂಬಂಧನೇ ಇರಲಿಲ್ಲ. ಅಮಿತ್ ಶಾ ಒಂದೇ ಪಾರ್ಟಿ ಪ್ರೆಸಿಡೆಂಟ್ ಸಾಹೇಬ್ರು ಅವಾಗ, ಅಮಿತ್ ಶಾ ಸಾಹೇಬ್ರು ಅವ್ರು ಬಂದು ಪ್ರೆಸ್ ಸ್ಟೇಟ್ಮೆಂಟ್ ಕೊಟ್ಟರು ಎಷ್ಟು ಜನ ಸತ್ತೋಗಿರ ಅಂತೇಳಿ. ಇವ್ರಿಗೆ ಹೆಂಗೆ ಗುರ್ತಿತ್ತು? On what basis Amit Shah ಸಾಹೇಬ್ರು ಬಂದು ಪ್ರೆಸ್ ಸ್ಟೇಟ್ಮೆಂಟ್ ಮಾಡಿದ್ರು? ನೀವು ಹೇಳ್ಬೇಕು, ನೀವು ಕೇಳಿದ ಪ್ರಶ್ನೆಗಳು. ಅನ್ಫಾರ್ಚುನೇಟ್, ಎಸ್ಪೆಷಲಿ ಸೋಷಿಯಲ್ ಮೀಡಿಯಾದಲ್ಲಿ I request, ಯಾವುದೇ ಹೆಣ್ಮಕ್ಳದ್ದು ಫೋಟೋಗಳನ್ನ ಈ ಥರ ಡಿಸ್ಪ್ಲೇ ಆಗ್ತಕ್ಕಂಥದ್ದು ಸರಿಯಲ್ಲ. And the incident what it is happen, definitely ನಮ್ಮ ಸರ್ಕಾರ it will punish him. Whoever is a culprit found to be, ಯಾರು ಈ ಥರ ಮಾಡಿದ್ದಾರೆ will definitely punish him. ಏನಂತ ಶಿವಮೊಗ್ಗದ ಜನರು, ವಿಶೇಷವಾಗಿ ಮತದಾರರು, ಒಬ್ಬರು ಪ್ರಜ್ಞಾಂತ ಒಂದು ಮತದಾರರು, ಈ ದೇಶ ಯಾವುದೋ ಈ ಚುನಾವಣೆ ಬಿ ಜೆ ಪಿ ಕಾಂಗ್ರೆಸ್ ಚುನಾವಣೆ ಅಲ್ಲ ಸರ್. ಈ ಚುನಾವಣೆ ಸತ್ಯ ಅಸತ್ಯದ ಚುನಾವಣೆ ಇದೆ, ಶೋಷಿತ ವರ್ಗಗಳು ಬದುಕ್ತಕ್ಕಂಥ ಚುನಾವಣೆ ಇದೆ, ಬಡವರ ಸೌಕರ ಚುನಾವಣೆ ಇದೆ. ಯಾಕೆ ಹೇಳ್ತಾ ಇದೀನಿ ಈ ಮಾತಂತಂದ್ರೆ, this election is beyond unimaginable. ಯಾಕಂದ್ರೆ there so many things in this country which people don't know. ಅದ್ರ ಬಗ್ಗೆ ನಮಗೆ ರೀಚ್ ಮಾಡ್ಲಿಕ್ಕೂ ಕಷ್ಟ, ಟೈಮ್ ಇದೆ. ನಾನು ಹೇಳಿದ ಉದಾಹರಣೆಗೆ ಅದಾನಿ ಅವ್ರದ್ದು, ಅದಾನಿಯವ್ರ ಆದಾಯ ಹನ್ನೊಂದು ಲಕ್ಷ ಕೋಟಿ ಇದೆ. ಎಲ್ಲಿಂದ ಬಂದು ಹನ್ನೊಂದು ಲಕ್ಷ ಕೋಟಿ ಇವರಿಗೆ? From eight billion dollars to has gone to hundred and thirty billion dollar ಎಲ್ಲಿಂದ ಬಂತು? ಅದಕ್ಕೆ ಹೇಳ್ದ್ನಲ್ಲ, ಇವತ್ತು ಎಕನಾಮಿಕ್ ರಿಪೋರ್ಟ್ನಲ್ಲಿ forty percent of wealth has gone to one percent of people is this is the reason. ಯಾಕಂದ್ರೆ ಎಲ್ಲ ಪ್ರೈವೇಟೈಸ್ ಮಾಡಿ ಕೊಟ್ಬಿಟ್ಟಿದ್ದಾರೆ. ಪ್ರೈವೇಟೈಸ್ ಮಾಡಿ ಕೊಟ್ಟಿದ್ದಕ್ಕೆ ಬಡವ್ರ ಹತ್ರ ದುಡ್ಡಿಲ್ಲ, ಸಾಹುಕಾರ ಹತ್ರ ದುಡ್ಡಿದೆ. ಡಿಮಾನಿಟೈಸೇಷನ್ ಏನಾಯ್ತು? ಹದಿನೇಳು ಲಕ್ಷ ಕೋಟಿ ಸರ್ಕ್ಯುಲೇಷನ್ ಇರೋದು ಇವತ್ತು ಮೂವತ್ಮೂರು ಲಕ್ಷ ಕೋಟಿ ಸರ್ಕ್ಯುಲೇಷನ್ ಇದೆ. ನಿರ್ಮಲಾ ಸೀತಾರಾಮನ್ ಹೇಳಿರ್ತಕ್ಕಂಥ ನಾನಲ್ಲ. ಯಾವ ಎರಡು ಸಾವಿರ ರೂಪಾಯಿ ನೋಟ್ ಮುದ್ರಣ ಮಾಡ್ಲಿಕ್ಕೆ ಎರಡು ಸಾವಿರ ಇಪ್ಪತ್ತೈದು ಸಾವಿರ ಕೋಟಿ ಖರ್ಚು ಮಾಡಿದ್ರು, ಎರಡು ಸಾವಿರ ರೂಪಾಯಿ ನೋಟ್ ಮಾರ್ಕೆಟ್ನಲ್ಲಿಲ್ಲ. ಯಾವ ಪ್ರಶ್ನೆ ಮಾತನಾಡ್ತಾರೆ ಹೇಳ್ರಿ? They don't have any answer sir. It's only ambiguity create ಮಾಡಬೇಕು, ಕನ್ಫ್ಯೂಷನ್ ಕ್ರಿಯೇಟ್ ಮಾಡಬೇಕು, ಫಿಯರ್ ಕ್ರಿಯೇಟ್ ಮಾಡಬೇಕು. ಫಿಯರ್ ಕ್ರಿಯೇಟ್ ಮಾಡ್ಬೇಕಂದ್ರೆ ಹಿಂದೂ, ಮುಸ್ಲಿಮ್, ಪಾಕಿಸ್ತಾನ, ಇನ್ನೇನು ಉಳ್ದವೇನು? B J P B J P will be out of power. Narendra Modi ಸಾಹೇಬರು ವಾಪಸ್ ಮನೆಗೆ ಹೋಗ್ತಾರೆ ಅಂತ ನನ್ನ ನಂಬಿಕೆ ಇದೆ sir. We are doing our best. ಅದ್ರಾಗ ಟ್ವಿಟರ್ಗೂ ಕತ್ರಿ ಹಾಕ್ತಾರೆ. ಟ್ವಿಟರ್ನಲ್ಲಿ ಕತ್ರಿ ಹಾಕಿಲ್ವಾ ನರೇಂದ್ರ ಮೋದಿ ಸಾಹೇಬರು? ಫೇಸ್ಬುಕ್ನಲ್ಲಿ ಕತ್ರಿ ಹಾಕ್ಲಿಲ್ವಾ? ಇನ್ಸ್ಟಾಗ್ರಾಮ್ನ ಕತ್ರಿ ಇದೆ. ಈಗ already they are talking about WhatsApp. WhatsApp ಗ್ರೂಪ್ಗಳಿಗೆ ಕೂಡ ಹೇಳ್ತಾ ಇದ್ದಾರೆ, ಎನ್ಕ್ರಿಪ್ಷನ್ ನಮಗೆ ತೋರಿಸ್ರಿ ಅಂತ ಹೇಳ್ತಾ ಇದ್ದಾರೆ. WhatsApp is threatening that will this country ಅಂತೇಳಿ. ಸೊ ಸರ್, ಇದು ಡಿಕ್ಟೇಟರ್ಶಿಪ್ ಬಂದಿದೆ.
ಬರ್ತತ್ ಕೂಡ ಮುಂದೆ, ಅದೇನು ಭಾಳ ದೂರ ಇಲ್ಲ. ಈ ಚುನಾವಣೆಯನ್ನ ಮತ್ತೆ ತಿರ್ಗಾ ಬಿಜೆಪಿ ಬಂದ್ರೆ ಎಲ್ಲ ಡಿಕ್ಟೇಟರ್ಶಿಪ್ಪೇ ಬರೋದು. ಆ ಥರದ್ದು ವಾತಾವರಣ ಆಲ್ರೆಡಿ ಕ್ರಿಯೇಟ್ ಆಗಿದೆ, ಮುಂದೇನು ಅದೇ ಬರುತ್ತೆ. ಇದರಿಂದ ಈ ದೇಶಕ್ಕೆ ಏನು ಲಾಭ ಇಲ್ಲ. I am challenging the B J P, every leader of the state, if they have got anything to debate that last ten years because of Narendra Modi ಅವರಿಂದ ಈ ದೇಶಕ್ಕೆ, ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ಸ್ಟೂಡೆಂಟ್ಸ್ಗೆ, ಇಂಡಸ್ಟ್ರಿಗೆ, ಇಂಡಸ್ಟ್ರಿ ಬಗ್ಗೆ ಮಾತನಾಡ್ತಾರೆ. ಎಲ್ಲಿ ಮೇಕ್ ಇನ್ ಇಂಡಿಯಾ ಎಲ್ಲಿ ಸರ್? ಮೇಕ್ ಇನ್ ಇಂಡಿಯಾ ಬಗ್ಗೆ ಎಲ್ಲಿ ಮಾತನಾಡ್ತಾರ? ಏನ್ publicity, Make in India, Make in India. ಎಲ್ಲಿ Make in India? Make in ಇಂಡಿಯಾದಲ್ಲಿ ಇವತ್ತು from seventy billion dollars last five years they have gone to hundred billion dollars import only from China. ಎಪ್ಪತ್ತು ಬಿಲಿಯನ್ ಡಾಲರ್ ಇರ್ತಕ್ಕಂಥ ಇಂಪೋರ್ಟು ಇವತ್ತು ನೂರು ಬಿಲಿಯನ್ ಡಾಲರ್ ಇಂಪೋರ್ಟ್ ಹೋಗಿದೆ ಚೈನಾಯಿಂದ. Not make in India. ಎಲ್ಲಿದೆ ಮೇಕ್ ಇನ್ ಇಂಡಿಯಾ? ಒಂದು ಪಟಾಕಿ ಬಾಣ ಕೂಡ ಚೈನಾದಿಂದ ಬರ್ತದೆ. ದೀಪಿಕಾ ಪಡುಕೋನೆ ಬಾಂಬ್, ಕಂಗನಾ ರನೌತ್ ಬಾಂಬ್, ಕಟ್ರಿನಾ ಕೈಫ್ ಬಾಂಬ್, ಇವು ಅಲ್ಲಿಂದ ಬರ್ತವೆ. ಇವ್ರು ಇಲ್ಲಿ ನೋಡಿದ್ರೆ ಭಾಷಣ ಮಾಡೋದು ದಿನ ಬೆಳಿಗ್ಗೆ ಎದ್ರೆ.
ಈಗ ಇದಕ್ಕೆ ಆ್ಯಡ್ ಮಾಡಿ.
ಎಂಬತ್ತು ಸಾವಿರ ಟವರ್ಗಳು, ಒಳ್ಳೆ ಪ್ರಶ್ನೆ. ಎಂಬತ್ತು ಸಾವಿರ ಟವರ್ಗಳು ಏನು ಬಿ ಎಸ್ ಎನ್ ಎಲ್ ಮೊದಲಿದ್ವು, ನಾವು ಆಲ್ ಹೈಪೋಥಿಕೇಟೆಡ್ ಜಿಯೋ. ಇವತ್ತು five G licence, four G licence ಜಿಯೋಗಿದೆ, ನಮ್ಮದು ಬಿ ಎಸ್ ಎನ್ ಎಲ್ಗಿಲ್ಲ. ತ್ರೀ ಜಿಲೇ ಓಡ್ತದೆ, ಮುಗೀತು, ಮುಚ್ತದೆ, ಮುಚ್ಕೊಂಡು ಹೋಗ್ತದೆ ಅದು. ಕರ್ಲೋ ದುನಿಯಾ ಮುಟ್ಟಿಮೆ
ಅಂದರೆ ಡಿಫೆನ್ಸಿಗೆ ಮಾತ್ರ ಇಟ್ಕೊಂಡು ಉಳಿದಿದ್ದಕ್ಕೆಲ್ಲ.
ಸರ್. ಈಗ ಈಗ ಎಲ್ಲ ಮುಗಿದೋಗ್ಬಿಟ್ಟದೆ ಸರ್ ಪಿಕ್ಚರು. ಈಗ ನಾವು ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ನಮಗೂ ಲಿಮಿಟೇಷನ್ ಇದೆ, ಲಾ ಆಫ್ ಲಿಮಿಟೇಷನ್ ನಾವಿದ್ದೀವಿ. ಇದಕ್ಕೆ ತಕ್ಕ ಪಾಠ ಜನನೇ ಕಲಿಸ್ಬೇಕು. ಇ ವಿ ಎಂ ಮಿಷಿನ್ ಒಂದು ಟ್ಯಾಂಪರ್ ಮಾಡಬಾರ್ದು ಅವ್ರು ಅಷ್ಟೇ.